ದಟ್ ಬಿಡಬ್ಲ್ಯೂ ಎಫ್ ಆ್ಯಂಡ್ ಬಿ ಎ ಐ ನಡೀತಾ ಇದೆ ಆ್ಯಂಡ್ ಆಫ್ಟರ್ ಟ್ವೆಂಟಿ ಇಯರ್ಸ್ ಮೋರ್ ದನ್ ಟ್ವೆಂಟಿ ಇಯರ್ಸ್ ಆದಮೇಲೆ ದಕ್ಷಿಣ ಕನ್ನಡಲ್ಲಿ ಒಂದು ಸ್ಟೇಟ್ ರ್ಯಾಂಕಿಂಗ್ ಟೋರ್ನಮೆಂಟ್ ನಡೀತಾ ಇದೆ ಕರೆಂಟ್ಲಿ ಅಂಡ್ ಇಂಟರ್ನ್ಯಾಷನಲ್ ಟೋರ್ನಮೆಂಟ್ ನಡೀ ನಡೀತಾ ಇದೆ ಇನ್ ದ ಮಂತ್ ಆಫ್ ಅಕ್ಟೋಬರ್ ಟ್ವೆಂಟಿ ಸೆವೆಂತ್ ಇಂದ ನವೆಂಬರ್ ಸೆಕೆಂಡ್ ಅವರು ಅಂಡ್ Uh, to, uh, about uh, seven to eight countries top players will and and uh, about uh, 320 participants from all over India and uh, across the world in the bandh. All, all will be top top players. The uh, total prize money for this tournament will be 25,000 US dollars. Approximately 25 lakhs is the prize money. And uh, this will attract 160 top men's players, singles, doubles, and mixed doubles, and uh, 160 women's, LLL, singles, doubles, and uh, mixed doubles. LLL. And uh, before that, I want to congratulate uh, uh, Mangalore Dakshin Kannada <laughs> Association for uh, Ayush Shetty. ಸಾರಿ ಯು ಎಸ್ ಓಪನ್ ಚಾಂಪಿಯನ್ಶಿಪ್ ಐ ತಿಂಕ್ ಫಸ್ಟ್ ಟೈಮ್ ನಮ್ಮ ಕರ್ನಾಟಕದಿಂದ ಯು ಎಸ್ ಓಪನ್ ಒಬ್ಬರು ಗೆಲ್ತಾ ಇದ್ದಾರೆ ಸರ್ವಿಸ್ ಈಸ್ ಫ್ರಮ್ ಮಂಗಳೂರಿಂದ ಅವರು ಬಂದು ಪಾರ್ಟಿಸಿಪೇಟ್ ಮಾಡೋಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ಅಂಡ್ ಹೋಪ್ ನಂಬರ್ ಒನ್ ಸೀನ್ ಫಾರ್ ದ ಟೂರ್ನಮೆಂಟ್ आयुष शेटी अँड इट इज अ वेरी प्रौड मूमेंट फार कर्नाटक अँड इवन फार इंडिया दॅट यु एस ओपन मॅंग्लोर हुड लोकल बॉय बिरो रिगारडी द अबौट द टोर्नमेंट अगेन द टोटल कॉस्ट ऑफ द टोर्नमेंट विल अरौंड फ्रोर्स टू टू क्रोर्स ಸೊ ಪ್ಲೇಯರ್ಸ್ಗೆ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ಗೆ ಇಲ್ಲಿ ಅಕಾಮಡೇಷನ್ ಕೊಡಬೇಕು ಮತ್ತೆ ಫುಡ್ ಅಫಿಷಿಯಲ್ಸ್ ಅಬೌಟ್ ಸೆವೆಂಟಿ ಫೈವ್ ಅಫಿಷಿಯಲ್ಸ್ ಫ್ರಮ್ ಫ್ರಮ್ ಆಲ್ ಓವರ್ ದ ವರ್ಲ್ಡ್ ವಿಲ್ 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 ಪಾರ್ಟಿಸಿಪೇಟ್ ಚೀಫ್ ರೆಫ್ರಿ ಆಲ್ಸೋ ಆಲ್ಸೋ ಬಿ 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 ಆಸ್ಟ್ರೇಲಿಯಾ ಐ ಇಲ್ಲಿ ಇರ್ತಾರೆ ಆಸ್ಟ್ರೇಲಿಯಾಲ್ಸ್ ಈ ಅಪರ್ಚುನಿಟಿ ತಗೊಂಡು ನಾವಿಲ್ಲಿ ಮಂಗ್ಳೂರು ಅಸೋಸಿಯೇಷನ್ ಅಲ್ಲಿ ಮಂಗ್ಳೂರ್ ನಮ್ಮ ಊರ್ವಾ ಸ್ಟೇಡಿಯಂ ಕ್ಯಾನ್ ಹ್ಯಾವ್ ಅ ಗುಡ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಕಾಡೆಮಿ ಒಂದು ಮಾಡಬೇಕು ಅಂತ ಒನ್ ಸೆಂಟರ್ ಫಾರ್ ಎಕ್ಸಲೆನ್ಸ್ ಇನ್ ಬ್ಯಾಡ್ಮಿಂಟನ್ ಎನಿ ಕ್ವೆಶನ್ಸ್ ನಡೀತಾ ಇತ್ತು ರಾಯ್ಪುರಲ್ಲಿ ನಾವು ಈ ಸಲ ರಿಕ್ವೆಸ್ಟ್ ಮಾಡಿ ಇಲ್ಲಿಗೆ ಶಿಫ್ಟ್ ಮಾಡಿದ್ದೀವಿ ಆಕಸ್ಮಾ ಇಲ್ಲಿ ಸಕ್ಸಸ್ ಡೆಫಿನೆಟ್ಲಿ ಆಗತ್ತೆ ಯಾಕಂದ್ರೆ ಸ್ಟೇಟ್ ರ್ಯಾಂಕಿಂಗ್ ಟೂರ್ನಮೆಂಟ್ ಇಷ್ಟು ಜೋರಾಗಿ ಮಾಡಿದೀರಾ ಅಂದ್ರೆ ಡೆಫಿನೆಟ್ಲಿ ಇಂಟರ್ ಆಲ್ಸೋ ವಿಲ್ ಬಿ ಎ ಬಿಗ್ ಸಕ್ಸೆಸ್ ಅಂಡ್ ವಿ ವಿಲ್ ಹೋಪ್ ಟು ಕಂಟಿನ್ಯೂ ದಿಸ್ ಇನ್ ಫ್ಯೂಚರ್ ಆಲ್ಸೋ ಇದು ಸರ್ ಈಗ ಇದು ಗೇಮ್ಸ್ ಆಗಿರೋದ್ರಿಂದ ಯೆಸ್ ವಿ ಹ್ಯಾವ್ ಟು ಡಿಫರೆಂಟ್ ಲೆವೆಲ್ಸ್ ಇನ್ ಸೋ ಇಟ್ ವಿಲ್ ಬಿ ಸ್ಪ್ರೆಡ್ ಅಕ್ರಾಸ್ ಲಾಸ್ಟ್ ಯೂಟ್ಯೂಬ್ ಲೈವ್ ಟೆಲಿಕಾಸ್ಟ್ ಇರುತ್ತೆ ಎರಡು ಕಡೆ ಅಡಿಶ್ನಲ್ ಸೀಟಿಂಗ್ ಅರೇಂಜ್ಮೆಂಟ್ ಮಾಡ್ತಾ ಇದ್ವಿ ಸೈಡಲ್ಲಿ ಐ ತಿಂಕ್ ಸ್ಟೇಡಿಯಮು ಎಲ್ಇ ಡಿ ಸ್ಕ್ರೀನ್ ಹಾಕಿ ದೊಡ್ಡದಾಗಿ ಪ್ರೊಜೆಕ್ಷನ್ ಮಾಡ್ತೀನಿ

ತಯಾರಿ ನಡೆಸಿದ್ದೇವೆ ಹಾಗೆ ಜಿಲ್ಲಾಡಳಿತ ಎಲ್ಲರನ್ನು ಇನ್ವಾಲ್ವ್ಮೆಂಟ್ ಮಾಡಿ ಯಾಕೆಂದರೆ ಇದೊಂದು ದೊಡ್ಡ ಟೂರ್ನಮೆಂಟ್ ಅದರಿಂದ ನಮಗೆ ನಮ್ಮ ಖಾಲಿ ಜಿಲ್ಲಾ ಇದು ಡಿಸ್ಟಿಕ್ಟ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ಗೆ ಮಾತ್ರ ಆಗುವುದಿಲ್ಲ ಅದರಿಂದ ನಾವು ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರ ಮತ್ತು ನಮ್ಮ ಯಾರು ಸಚಿವರು ಹಾಗೂ ಸ್ಪೀಕರ್ ಇದ್ದಾರೆ ಅವರನ್ನು ಇನ್ವಾಲ್ವ್ಮೆಂಟ್ ಮಾಡಿದ್ದಾರೆ ಅವ್ರಿಗೆ ನಾವು ಹೇಳಿದ್ದಾರೆ ಅವರು ನಾವೆಲ್ಲ ಸಪೋರ್ಟ್ ಮಾಡ್ತೇವೆ ಅದಕ್ಕೆ ಆದ್ದರಿಂದ ನನಗೆ ಧೈರ್ಯ ಬಂದಿದೆ ಇದನ್ನು ಮಾಡಿವೆ ನಾವು ಸಕ್ಸಸ್ ಅಂತ ಅದರಿಂದ ನಾವು ಎಲ್ಲ ತಯಾರಿಯನ್ನು ಈ ಮುಂದೆ ಮಾಡಿಕೊಂಡೇ ಇದಕ್ಕೆ ನಾವು ಒಪ್ಪಿಗೆಯನ್ನು ಕೊಟ್ಟಿದ್ದೇವೆ ಅವರು ನಮ್ಮ ಹತ್ರ ಕೇಳಿದ್ದ ನಡೆಸಲಿಕ್ಕೆ ಆಗ್ತದೆ ಖಂಡಿತ ನಾವು ಖ ನಮಗೆ ಕೊಡಿ ಅಂತ ನಾವು ಕೇಳಿದ್ದೇವೆ ದಕ್ಷಿಣ ಕನ್ನಡ ಯಾಕ ಮಂಗಳೂರು ಜಿಲ್ಲೆ ಕ್ರೀಡೆಗೆ ಬಿಟ್ಟು ಬೇರೆ ಹೆಸರಿಗೆ ಫೇಮಸ್ ಆಗ್ತದೆ ಅದರಿಂದ ಬ್ರ್ಯಾಂಡ್ ಮಂಗಳೂರಿನ ಹೆಸರನ್ನು ತರುವಂಥ ಒಂದು ಉದ್ದೇಶದಿಂದ ಇದನ್ನು ನಾವು ಮುಖ್ಯವಾಗಿ ಮಾಡ್ತಾ ಇದ್ದೇವೆ ಯಾಕಂದರೆ ಸ್ಪೋರ್ಟ್ಸಿಗೆ ಒಂದು ಉತ್ತಮ ಇದು ಸಿಗ್ಲಿ ಅಂತ ಮಂಗಳೂರು ಜಿಲ್ಲೆಗೆ ಒಳ್ಳೆಯ ಒಂದು ಅವಕಾಶ ಸಿಕ್ಕಿದೆ ಅದರಿಂದ ಈ ಟೂರ್ನಮೆಂಟ್ ಯಶಸ್ವಿ ಅಂತ ನಮ್ಮಲ್ಲರ ಭಾವನೆ ಅಂತ ಒಂದು ಉದ್ದೇಶದಿಂದ ಇದನ್ನ ಮಾಡ್ತಾ ಇದ್ದೇವೆ ಹೇಳಿದ್ರು ಇನ್ನೊಂದು ಮ್ಯಾಂಗ್ಳೂರಿಂದ ಆಲ್ಮೋಸ್ಟ್ ಒಂದು ಐವತ್ತು ಜನ ಒನ್ ಆಫ್ ದ ಬೆಸ್ಟ್ ಪ್ಲೇಯರ್ಸ್ ಆರ್ ಪ್ಲೇಯಿಂಗ್ ಇನ್ ಕರ್ನಾಟಕ ನ್ಯಾಷನಲ್ ಲೆವೆಲಲ್ಲಿ ಬಟ್ ಏನಂದ್ರೆ ಇಲ್ಲಿ ಫೆಸಿಲಿಟೀಸ್ ಕಡಿಮೆ ಇರೋದಕ್ಕೆ ಎಲ್ಲರೂ ಬಂದು ಬೆಂಗಳೂರು ಬಂದು ಸೇರ್ಕೊತಾರೆ ಬೆಸ್ಟ್ ಪ್ಲೇಯರ್ಸ್ ಇದು ಎಕ್ಸಾಂಪಲ್ ಆಯುಷ್ ಶೆಟ್ಟಿ ಆಯುಷ್ ಶೆಟ್ಟಿ ಇಲ್ಲಿ ಆಡಕ್ಕೆ ಪ್ರಾಬ್ಲಮ್ ಇರೋದಕ್ಕೆ ಈ ಸ್ಕಮಿಂಗ್ ಅಂಡ್ ಟೇಕ್ ಇನ್ ಬ್ಯಾಂಗ್ಳೂರ್ ಸರ್ ಇವಾಗ ಟಿ20 ಆಟಗಾರನ ಹೇಳಿ ಸಂಗ್ರೆಟ್ ಸರ್ ಅಕೌಂಟ್ ಇಲ್ಲಿ ಹೇಗ್ ಮಾಡ್ತಾರೆ ಅಕೌಂಟೇಷನ್ ವಿ ಹ್ಯಾವ್ इवन ಲಿಸ್ಟ್ ಆಫ್ ಆಫೀಷಿಯಲ್ ಹೋಟೆಲ್ಸ್ ಕೊಟ್ಟಿದ್ದೀನಿ ಇನ್ಕ್ಲೂಡಿಂಗ್ ಓಷನ್ ಪರ್ಲ್ ಇದು ಆಫೀಷಿಯಲ್ ಮತ್ತೆ ಬೇರೆ ಬೇರೆ ಪಿಂಚ್ ಎಜೆ ಗ್ರ್ಯಾಂಡ್ ಎಜೆ ಇಲಿಟ್ ಮತ್ತೆ ಸಿ ಯು ಓನ್ ಓರ್ಫರೆನ್ಸ್ ಮಾಡಲಿಕ್ಕೆ ಬೇರೆ ಎಲ್ಲ ಫೆಸಿಲಿಟೀಸ್ ಇದರಲ್ಲೇ ನಡೆಯುತ್ತೆ ಸೊ ಅವರಿಗೆ ಒಂದು ಅಫಿಶಿಯಲ್ ಹೋಟೆಲ್ ಅಂತ ಬೇಕಾಗುತ್ತೆ ಮತ್ತೆ ಅವರಿಗೆ ಹಾಸ್ಪಿಟಲ್ ಫೆಸಿಲಿಟಿನೂ ಬೇಕು ಸೊ ಅವರು ನಾವು ಏನಪ್ಪ ಅವ್ರ ಜೊತೆ ಟೈಅಪ್ ಮಾಡಿಕೊಂಡು ಹಾಸ್ಪಿಟಲ್ ಫೆಸಿಲಿಟೀಸ್ ಹಾಸ್ಪಿಟಲ್ ಅಂತ

ಮ್ಯಾಂಗ್ಳೂರು ಇಂಡಿಯಾ ಇಂಟರ್ನ್ಯಾಷನಲ್ ಅಂತ ನಮಗೆ ಒಳ್ಳೆ ಹೆಸರನ್ನೇ ಕೊಟ್ಟಿದ್ದಾರೆ ನಾವು ಕೆಲವು ಹೆಸರನ್ನು ಪ್ರಪೋಸ್ ಮಾಡಿದ್ದೇವೆ ಆದರೂ ಕೂಡ ಅವರೇ ನಮಗೆ ಇಂಟರ್ನ್ಯಾಷನಲ್ ಚಾಲೆಂಜ್ ಅಂತ ಇದು ನಮಗೆ ಭಾಳ ಸಂತೋಷದ ವಿಷಯ ಇದಕ್ಕೆ ತಮ್ಮ ಸಹಕಾರ ಭಾಳ ಮುಖ್ಯವಾಗಿದೆ ಯಾಕಂದರೆ ಮಂಗಳೂರಿನಲ್ಲಿ ಒಂದು ಇಂಥ ಒಂದು ಟೂರ್ನಮೆಂಟ್ ನಮಗೆ ಸಿಕ್ಕಿದ್ದು ಭಾಳ ನಮ್ಮ ಒಂದು ಬಹಳ ಪುಣ್ಯ ಅಂತ ಹೇಳ್ಬೋದು ಎಲ್ಲರೂ ಅದನ್ನು ನಿರೀಕ್ಷೆ ಮಾಡಿರಲಿಲ್ಲ ನಾವೆಲ್ಲರೂ ಆದರೆ ಭಾಳ ನಮ್ಮ ಕರ್ನಾಟಕ ಬ್ಯಾಡ್ಮಿಷನ್ ಬ್ಯಾಡ್ಮಿಂಟನ್ ಇಶ್ಯನ್ ಅವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಆದ್ದರಿಂದ ಒಂದು ಅವರ ಪ್ರಯತ್ನದ ಕೂಡ ಇದರಲ್ಲಿ ನಮಗೆ ಈ ಯಶಸ್ಸಿಗೆ ಕಾರಣ ಅಂತ ನಾನು ಹೇಳಿಕೆ ಬಯಸ್ತೇನೆ ಥ್ಯಾಂಕ್ ಯು